ಅದು ಸರ್ಕಾರಿ ಕಚೇರಿ, ಆದ್ರೆ ಅಲ್ಲಿ ಯಾವಾಗ ಹೋದ್ರೂ ಅಧಿಕಾರಿಗಳೇ ಇರ್ತಿರ್ಲಿಲ್ಲ, ಇದ್ರೂ ಕೆಲಸ ಮಾಡ್ತಿರ್ಲಿಲ್ಲ. ಹೀಗಾಗಿ ಖುದ್ದು ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದ ಕಂದಾಯ ಸಚಿವರು ಕಾಮ್ಚೋರ್ ಸಿಬ್ಬಂದಿಗೆ ಚಳಿ ಬಿಡಿಸಿದ್ರು. ಆದ್ರೆ ಇಷ್ಟಾದ್ರೂ ಏನೂ ಪ್ರಯೋಜನವಾಗಿಲ್ಲ.
ಕೃಷ್ಣ ಬೈರೇಗೌಡ ವಾರ್ನಿಂಗು ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಕಚೇರಿಗೆ ಬರದೆ ದರ್ಪದ ಅಧಿಕಾರಿಗಳ don't care. ನೋಡಿ, ಇದೇ ಕಚೇರಿಗೆ ನಿನ್ನೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಎಂಟ್ರಿ ಕೊಟ್ಟು ಅಧಿಕಾರಿಗಳ ಬೆವರಿಳಿಸಿದ್ರು. ಟೈಮ್ಗೆ ಸರಿಯಾಗಿ ಬಾರದೇ ಇದ್ದುದಕ್ಕೆ, ಫೈಲ್ಗಳು ಮೂವ್ ಮಾಡದಕ್ಕೆ ಕಚೇರಿಯ ಅವ್ಯವಸ್ಥೆ ಕಂಡು ಕೆರಳಿ ಕೆಂಡವಾಗಿದ್ರು. ಎಲ್ಲರೆದುರೇ ತರಾಟೆಗೆ ತೆಗೆದುಕೊಂಡಿದ್ರು. ಆದ್ರೂ ಈ ದಪ್ಪ ಚರ್ಮದ ಅಧಿಕಾರಿಗಳು ಮಾತ್ರ ಕ್ಯಾರೆ ಅಂತಿಲ್ಲ. ಇವತ್ತು ಸಮಯಕ್ಕೆ ಸರಿಯಾಗಿ ಆಫೀಸ್ಗೆ ಬಂದಿರಲಿಲ್ಲ.
ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ನಿನ್ನೆಯಷ್ಟೇ ಬೆಂಗಳೂರು ನಗರ ಕಂದಾಯ ಭವನಕ್ಕೆ ಭೇಟಿ ಕೊಟ್ಟು ಯಾರೆಲ್ಲ ಸಿಬ್ಬಂದಿಗಳು ಸರಿಯಾದ ಸಮಯಕ್ಕೆ ಬರಲ್ಲ ಅವ್ರಿಗೆಲ್ಲರೂ ಕೂಡ ಎಚ್ಚರಿಕೆ ಕೊಡುವಂಥ ಕೆಲಸ ಮಾಡಿದ್ರು. ಆದರೆ ಮಿನಿಸ್ಟ್ರಿ ಹೇಳಿದ್ರು ಕೂಡ ಇವತ್ತು ಕೂಡ ಸಿಬ್ಬಂದಿಗಳು ಬಂದಿಲ್ಲ. ಯಾಕಂದರೆ ಬೆಳಗ್ಗೆ ಬಂದು ಹಂಗೆ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟೊತ್ತಿಗೆ ಬಂದರು ಎಷ್ಟೊತ್ತಿಗೆ ಹೋದ್ರು ಅಂದ್ರೂ ಕೂಡ ಸರಿಯಾಗಿ ಗೊತ್ತಾಗ್ತಲ್ಲ. ಜನರು ಇಲ್ಲಿ ಸುಖ ಇನ್ನೂ ಕೂಡ ಕಾಯ್ತಾ ಇದ್ದಾರೆ.
ಗಂಟೆಗಟ್ಟಲೆ ಕಾದು ಕಾದು ಸಾರ್ವಜನಿಕರು ಹೈರಾಣಾದ್ರು. ಬೈದು ಶೋ ಕೊಡೋ ಬದಲು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕಿತ್ತು ಅಂತ ಗುಡುಗಿದ್ದಾರೆ.
ಯಾವೇ ಕಡಿತ ಬಂದರೂ ಒಂದು ತಿಂಗಳು 2 ತಿಂಗಳು ಸೈನ್ ಮಾಡಲ್ಲ. ಯಾವುದು ಸೈನ್ಗಳು ಅವ್ರ ಬೇಡಿಕೆ ಈಡೇರಿದ ಮೇಲೆ ಅವ್ರ ಸೈನ್ಗಳಾಗೋದು. ಇಲ್ಲಿ ಬಂದ್ಬಿಟ್ಟು ಯಾರನ್ನ ಒಬ್ರು ಸಸ್ಪೆಂಡ್ ಮಾಡಿದ್ರೆ ಅದು ಒಂದು ಕ್ರಮ ಆಗ್ತಿತ್ತು, ಮಿನಿಸ್ಟ್ರಿಗೆ ಬೆಲೆ ಬರ್ತಿತ್ತು. ಸುಮ್ಮನೆ ಹೋದ ಪುಟ್ಟ ಬಂದ ಪುಟ್ಟ ಅಂತ ಹೋಗ್ಬಿಟ್ರೆ ಅವ್ರು ಮಾಮೂಲಿ ಆಗ್ತದೆ.
ಒಂದು ವಾರದಿಂದ ಇಲ್ಲಿಗೆ ಬಂದ್ರೂ ಅಧಿಕಾರಿಗಳು ಯಾರೂ ಸಿಗ್ತಿಲ್ಲ, ನಮ್ಮ ಫೈಲ್ಗಳು ಮೂವ್ ಆಗ್ತಿಲ್ಲ ಹೀಗಂತ ಸಾರ್ವಜನಿಕರು ಹೇಳಿದ್ದಾರೆ. ಅಲ್ಲೇ ಇದ್ದ ಸಿಬ್ಬಂದಿ ಸಂಪಂಗಿ ಮಾತ್ರ ನಾವು ಇಲ್ಲೇ ಇರ್ತೀವಿ, ಬೆಂಗಳೂರು ದಕ್ಷಿಣ ಎಸಿ ಸಾಹೇಬ್ರು ಆಫೀಸ್ಗೆ ಬಂದು ಹೊರಗೆ ಹೋಗಿದ್ದಾರೆ ಅಂತ ಕತೆ ಕಟ್ಟಿದ್ದ. ಎಷ್ಟಕ್ಕೆ ಅಲ್ಲಿದ್ದ ಪಬ್ಲಿಕ್ ಕೆರಳಿದ್ದಾರೆ.
ಮಿನಿಸ್ಟ್ರು ಬಂದ್ರು ನೆನ್ನೆ ಸಿಕ್ಕಿಲ್ಲ, ಇವತ್ತು ಬೆಳಗ್ಗೆ ಬಂದು ಹೋಗ್ಬಿಟ್ರು ಅಂದ್ರೆ ಮಿಕ್ಕಿ ಯಾಕಂದ್ರೆ ಸ್ವಲ್ಪ ಹೊತ್ತು ಮಾತ್ರ ಬಂದು ಹೋಗ್ತಾರೆ ಅಷ್ಟೇನಾ?
ಇಲ್ಲ ಸರ್, ಬರ್ತಾ ಇರ್ತಾರೆ ಅವರು. ಯಾಕಂದ್ರೆ ಆನೇಕಲ್ ತಾಲೂಕಲ್ಲಿ ಏನೇನು ಪ್ರಾಬ್ಲಮ್ ಬರುತ್ತೋ ಅದೆಲ್ಲ ಸಾಲ್ವ್ ಮಾಡಬೇಕಲ್ಲ.
ವಾರದಿಂದ ಇದ್ದೀನಿ ನಾನು ಇಲ್ಲಿ.
ಇಲ್ಲ ಇಲ್ಲ, ನಾವು ನೋಡಿದೀವಿ, ಸರ್, ನಾವು ನೋಡಿದೀವಿ, ಬಂದಿದ್ದಾರೆ, ನಾವು ನೋಡಿದೀವಿ.
ಡೈಲಿ ಇಲ್ಲಿ ಸಿಗ್ತಾರೆ ಅಂತ ಹೇಳ್ತಾರೆ, ಅದಕ್ಕೆ ಕೇಳ್ತಾ ಇದ್ದೀನಿ ನಾನು. ಅಲ್ಲ, ಇವ್ರೆಲ್ರು ಅವ್ರು ಹೇಳ್ತಾ ಇರೋದು ಹಂಗೆ.
ಅಲ್ಲಪ್ಪ, ನಿನ್ಗೆ ಸ್ಪೆಷಲ್ ಆಗಿ ಕಾಣಿಸ್ಬಿಡ್ತಾರ?
ಖುದ್ದು ಕಂದಾಯ ಸಚಿವರೇ ಬಂದು ತರಾಟೆಗೆ ತೆಗೆದುಕೊಂಡ್ರು ಬೋರ್ಗಲ್ಲ ಮೇಲೆ ಮಳೆ ಸುರಿದಂತಾಗಿದೆ. ಯಾವ ಅಧಿಕಾರಿಗಳು ಸಮಯಕ್ಕೆ ಸರಿಯಾಗಿ ಕೆಲಸಕ್ಕೆ ಬಂದಿಲ್ಲ. ಬಂದವರು ಹೋದ ಪುಟ್ಟ ಬಂದ ಪುಟ್ಟ ಅಂತ ಹೊರಟು ಹೋಗ್ತಿದ್ದಾರೆ. ಕಳ್ಳಾಟದ ಅಧಿಕಾರಿಗಳ ಬಗ್ಗೆ ವರದಿ ನೀಡುವಂತೆ ಡಿಸಿಗೆ ಸೂಚಿಸಿದ್ದಾರೆ. ವರದಿ ಬಳಿಕವಾದ್ರೂ ಇಂಥವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ತಾರಾ ನೋಡಬೇಕಿದೆ. ಶಿವರಾಜ್ ಕುಮಾರ್, TV9 Bengaluru.